ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಎಸ್. ಮಹೇಂದರ್ ಅವರು ನಿರ್ದೇಶನ ಮಾಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಎಸ್. ಮಹೇಂದರ್ ಅವರು ಕನ್ನಡದಲ್ಲಿ ಒಟ್ಟು 32 ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ 32 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಎಸ್. ಮಹೇಂದರ್ ಅವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಪ್ರಣಯದ ಪಕ್ಷಿಗಳು. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಕಾವ್ಯ, ಅಂಜಲಿ, ಮಾನಸ, ಕಾಶಿನಾಥ್, ಉದಯ್, ವೆಂಕಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಶೃಂಗಾರ ಕಾವ್ಯ. ಈ ಚಿತ್ರದಲ್ಲಿ ರಘುವೀರ್, ಸಿಂಧು, ಶ್ರೀಲಲಿತಾ, ಅಶೋಕ್ ರಾವ್, ಶೋಭರಾಜ್, ಟೆನ್ನಿಸ್ ಕೃಷ್ಣ, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ತಾಯಿ ಇಲ್ಲದ ತವರು. ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಗೀತಾ, ಶ್ರೀನಿವಾಸಮೂರ್ತಿ, ಬಾಲಕೃಷ್ಣ, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಎತ್ತವರು. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಲಕ್ಷ್ಮಿ, ಅಭಿಜಿತ್, ಶ್ವೇತಾ, ಸಾಯಿ ಕುಮಾರ್, ಶ್ರೀಶಾಂತಿ, ಅಜಯ್ ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಮೌನರಾಗ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ವಿನಯ್ ಪ್ರಸಾದ್, ಶ್ರೀಶಾಂತಿ, ತಾರಾ, ಬಿ.ವಿ. ರಾಧಾ, ವಜ್ರಮುನಿ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಕರ್ಪೂರದ ಗೊಂಬೆ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಶ್ರುತಿ, ಶ್ವೇತಾ, ಲೋಕೇಶ್, ಶರಣ್, ದೊಡ್ಡಣ್ಣ, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಸ್ತ್ರೀ. ಈ ಚಿತ್ರದಲ್ಲಿ ಶಶಿಕುಮಾರ್, ಶ್ರುತಿ, ಸಿತಾರಾ, ಲೋಕೇಶ್, ಸುಮಿತ್ರಾ, ಪದ್ಮಾವಾಸಂತಿ, ಆಶಾಲತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಗಂಗಾ ಯಮುನಾ. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಮಾಲಾಶ್ರೀ, ರವೀಂದ್ರ ಮಾನ್, ಸುಹಾಸಿನಿ, ಗಿರಿಜಾ ಲೋಕೇಶ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಕೊಡಗಿನ ಕಾವೇರಿ. ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಲೋಕೇಶ್, ಶೋಭರಾಜ್, ಟೆನ್ನಿಸ್ ಕೃಷ್ಣ, ಲೋಹಿತಾಶ್ವ, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ಮೇಘ ಬಂತು ಮೇಘ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಶಿಲ್ಪಾ, ಅರ್ಚನಾ, ಆಶಾಲತಾ, ಪ್ರಮೋದಿನಿ, ದೊಡ್ಡಣ್ಣ, ಬೇಬಿ ಕೀರ್ತನ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಸುವ್ವಿ ಸುವಲಾಲಿ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಶಿಲ್ಪಾ, ಚಾರುಲತಾ, ಆಶಾಲತಾ, CR ಸಿಂಹ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಕೌರವ. ಈ ಚಿತ್ರದಲ್ಲಿ BC Patil, Prema, B Jayashree, Shivaram, tennis Krishna, bank Janardhan ಇನ್ನು ಮುಂತಾದವರು ನಟಿಸಿರುತ್ತಾರೆ.
13ನೇ ಚಲನಚಿತ್ರ ಚಂದ್ರೋದಯ. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್, ಪ್ರೇಮ, ಭಾವನಾ, ಅವಿನಾಶ್, ವಿನಯ್ ಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಪ್ರೇಮಾಚಾರಿ. ಈ ಚಿತ್ರದಲ್ಲಿ ಬಿ.ಸಿ. ಪಾಟೀಲ್, ಶಿಲ್ಪಾ, ವಾಣಿಶ್ರೀ, ಪ್ರಮೋದಿನಿ, ಆಶಾಲತಾ, ಎಂ.ಎನ್. ಲಕ್ಷ್ಮೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಸ್ನೇಹಲೋಕ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ರಾಮ್ಕುಮಾರ್, ಶಶಿಕುಮಾರ್, ವಿನೋದ್ ರಾಜ್, ಅನುಪ್ರಭಾಕರ್, ವಾಣಿಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಗಟ್ಟಿಮೇಳ. ಈ ಚಿತ್ರದಲ್ಲಿ ಸ್ವತಃ ಎಸ್. ಮಹೇಂದರ್ ಅವರು ನಾಯಕರಾಗಿ ನಟಿಸಿದ್ದು, ಅವರೊಂದಿಗೆ ಶ್ರುತಿ, ಅಭಿಷೇಕ್, ಶರಣ್, ಭಾವನಾ, ಅಖಿಲ, ಲೋಕೇಶ್, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ಅಸುರ. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ದಾಮಿನಿ, ಅನಂತ್ ನಾಗ್, ರಘುವರನ್, ಚಿತ್ರಾ ಶೆಣೈ, ಶರಣ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ವಾಲಿ. ಈ ಚಿತ್ರದಲ್ಲಿ ಕಿಚ್ಚ ಸುದೀಪ್, ಪೂನಂ ಸಿಂಗಾರ್, ದಿವ್ಯಶ್ರೀ, ಸಾಧುಕೋಕಿಲ, ಬ್ಯಾಂಕ್ ಜನಾರ್ದನ್, ಗುರುಕಿರಣ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ನಿನಗಾಗಿ. ಈ ಚಿತ್ರದಲ್ಲಿ ವಿಜಯ ರಾಘವೇಂದ್ರ, ರಾಧಿಕಾ ಕುಮಾರಸ್ವಾಮಿ, ತಾರಾ, ವಿಶಾಲ್ ಹೆಗಡೆ, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ಬಲರಾಮ. ಈ ಚಿತ್ರದಲ್ಲಿ ರಾಕ್ಲೈನ್ ವೆಂಕಟೇಶ್, ಪ್ರೇಮ, ಅವಿನಾಶ್, ದೊಡ್ಡಣ್ಣ, ಶೋಭರಾಜ್, ತಾರಾ, ಸಿ.ಆರ್. ಸಿಂಹ ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ಕುಶಲವೇ ಕ್ಷೇಮವೇ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಶ್ರೀಲಕ್ಷ್ಮಿ, ಶರಣ್, ದತ್ತಣ್ಣ, ಅವಿನಾಶ್, ಮುಖ್ಯಮಂತ್ರಿ ಚಂದ್ರು, ವಿಶೇಷ ಪಾತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಜೋಗುಳ. ಈ ಚಿತ್ರದಲ್ಲಿ ಬಿ.ಸಿ. ಪಾಟೀಲ್, ವಿಜಯಲಕ್ಷ್ಮಿ, ರುಚಿತಾ ಪ್ರಸಾದ್, ಬಿ.ವಿ. ರಾಧಾ, ಶ್ರೀರಕ್ಷಾ, ಅನಂತವೇಲು ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಸಖಿ. ಈ ಚಿತ್ರದಲ್ಲಿ ಪ್ರವೀಣ್ ಕುಮಾರ್, ಪೂನಂ, ರಮೇಶ್ ಭಟ್, ಇಂದೂಧರ್, ಮೈನಾವತಿ, ಪ್ರಮೋದಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ಗೌಡ್ರು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಮೀನಾ, ದೇವರಾಜ್, ಶ್ರುತಿ, ಬಿ. ಜಯ, ಶ್ರೀನಗರ ಕಿಟ್ಟಿ, ಕರಿಬಸವಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ತಂದೆಗೆ ತಕ್ಕ ಮಗ. ಈ ಚಿತ್ರದಲ್ಲಿ rebel star Ambareesh, real star Upendra, Laila, Sakshi Shivanand, Ashish Vidyarthi, Srinivasa Murthy ಇನ್ನು ಮುಂತಾದವರು ನಟಿಸಿರುತ್ತಾರೆ. 26ನೇ ಚಲನಚಿತ್ರ ಪ್ರೀತಿಗಾಗಿ. ಈ ಚಿತ್ರದಲ್ಲಿ ಶ್ರೀಮುರಳಿ, ಶ್ರೀದೇವಿ, ರಾಮಕೃಷ್ಣ, ಭವ್ಯ, ಜಯಂತಿ, ಅವಿನಾಶ್, ಸೃಜನ್ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
27ನೇ ಚಲನಚಿತ್ರ ಗಂಡನ ಮನೆ. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಗೌರಿ ಮಂಜಲ್, ಹೇಮಾ ಚೌಧರಿ, ಅವಿನಾಶ್, ದೊಡ್ಡಣ್ಣ, ಆಶಾಲತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 28ನೇ ಚಲನಚಿತ್ರ ಅಕ್ಕ ತಂಗಿ. ಈ ಚಿತ್ರದಲ್ಲಿ ಶ್ರುತಿ, ರಶ್ಮಿ, ಮೋಹನ್, ಕಿಶೋರ್, ಶರಣ್, ವೈಜನಾಥ್ ಬಿರಾದಾರ್, ಪದ್ಮಜರಾವ್, MN Lakshmidevi ಇನ್ನು ಮುಂತಾದವರು ನಟಿಸಿರುತ್ತಾರೆ. 29ನೇ ಚಲನಚಿತ್ರ ವೀರಬಾಹು. ಈ ಚಿತ್ರದಲ್ಲಿ ದುನಿಯಾ ವಿಜಯ್, ನಿಧಿ ಸುಬ್ಬಯ್ಯ, ವಿನಯ್ ಪ್ರಸಾದ್, ರಂಗಾಯಣ ರಘು, ರಾಜು ತಾಳಿಕೋಟಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 30ನೇ ಚಲನಚಿತ್ರ ಮಹಾಕಾಳಿ. ಈ ಚಿತ್ರದಲ್ಲಿ ಮಾಲಾಶ್ರೀ, ಶ್ರೀನಿವಾಸ ಮೂರ್ತಿ, ಸೌರವ್ ಲೋಕೇಶ್, ಪದ್ಮಿನಿ ಪ್ರಕಾಶ್, ಪ್ರೇಮಲತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 31ನೇ ಚಲನಚಿತ್ರ ಒನ್ಸ್ ಮೋರ್ ಕೌರವ. ಈ ಚಿತ್ರದಲ್ಲಿ ನರೇಶ್ ಗೌಡ, ಅನುಷಾ ರಂಗನಾಥ್, ದೇವರಾಜ್, ಅನುಪ್ರಭಾಕರ್, ಉಮೇಶ್, ಬ್ಯಾಂಕ್ ಜನಾರ್ದನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಸ್. ಮಹೇಂದರ್ ಅವರು ನಿರ್ದೇಶನ ಮಾಡಿರುವ 32ನೇ ಮತ್ತು ಕೊನೆಯ ಚಲನಚಿತ್ರ ಪಂಪ. ಈ ಚಿತ್ರದಲ್ಲಿ ಕೀರ್ತಿ ಭಾನು, ಸಂಗೀತಾ ಶೃಂಗೇರಿ, ರಾಘವ್ ನಾಯಕ್, ಅರವಿಂದ್ ರಾವ್, ಶ್ರೀನಿವಾಸ್ ಪ್ರಭು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಎಸ್. ಮಹೇಂದರ್ ಅವರು ನಿರ್ದೇಶನ ಮಾಡಿರುವ 32 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.